ತುಂಬ ಒಳ್ಳೆ ರೆಸ್ಪಾನ್ಸು, because ಶಿವಣ್ಣನೂ ಒಂದು ಗ್ರೇಟ್ ಆ್ಯಕ್ಟರ್, ಉಪೇಂದ್ರ ಮತ್ತು ರಾಜ್ ಶೆಟ್ಟಿ ಈಗೆಲ್ಲ ಎಷ್ಟೊಂದು ಅವ್ರದ್ದು ಹಿಟ್ಟಾಗಿದೆ. ಸೊ ಮೂರು ಜನ ಒಂದೇ ಸಿನಿಮಾಗೆ ಬಂದಾಗ ಅದಿನ್ನೂ ಚೆನ್ನಾಗಿರುತ್ತೆ. ರೆಸ್ಪಾನ್ಸ್ ಈಗ ತುಂಬ ಚೆನ್ನಾಗಿದೆ. ನಿನ್ನೆ ಒಂದು ಸ್ಪೆಷಲ್ ಶೋ ನಡೀತು ಇಲ್ಲಿ, ರಾತ್ರಿ ಫ್ಯಾನ್ ಶೋ ಅಂತ ನಡೀತು, ಹೌಸ್ಫುಲ್ ಆಯಿತು ಆ್ಯಂಡ್ ರೆಸ್ಪಾನ್ಸ್ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಮೂವಿಗೆ.
ಇನ್ನು ಮೇಡಮ್, ಈಗ ಸ್ಯಾಂಡಲ್ವುಡ್ನಲ್ಲಿ ಎರಡು ದೊಡ್ಡ ದೊಡ್ಡ ಸಿನಿಮಾಗಳು ಒಟ್ಟಿಗೆ ಬಂದಿದೆ ಮೇಡಮ್, ಅದು ಯಾವ ರೀತಿ ಎಫೆಕ್ಟ್ಗಳನ್ನು ಕೊಡ್ತಾ ಇದೆ ಮೇಡಮ್ ಈ ಒಂದು ಸಿನಿಮಾಗೆ?
ನನ್ನ ಪ್ರಕಾರ ಏನು ಎಫೆಕ್ಟ್ ಆಗೋದಿಲ್ಲ ಅಂತ, because ರಜಾ ಇದೆ ಅಂತ ಎರಡೂ ಸಿನಿಮಾ ಒಂದೇ ದಿನ ರಿಲೀಸ್ ಆಗಿದೆ. ಸೊ ಒಟ್ಟಿಗೆ ರಿಲೀಸ್ ಆಗಿದ್ದು ಏನು ಎಫೆಕ್ಟ್ ಆಗಲಿಲ್ಲ ನಮ್ಗೆ. ಇವತ್ತು ನೋಡಿ, ಇವತ್ತು ಫುಲ್ ಆಗಿದೆ, ನೆನ್ನೆನೂ ಫುಲ್ ಆಗಿತ್ತು. ಸೊ ಎರಡೂ ಚೆನ್ನಾಗಿ ಓಡಲಿ ಅಂತ ನಾವು ಆಶಿಸ್ತೀವಿ ಆ್ಯಸ್ ಅ kannada ಅಭಿಮಾನಿಯಾಗಿ.
ಇನ್ನು ಮೇಡಮ್, ಮತ್ತೊಂದು ಪರ್ಸನಲ್ ಕ್ವಶನ್ ಅಂತಾನೆ ಹೇಳ್ಬೋದು ಮೇಡಮ್. ಈಗ ಆಫ್ಟರ್ ಕೋವಿಡ್ ಬಿಫೋರ್ ಕೋವಿಡ್ಗೆ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಮೇಡಮ್ ಥಿಯೇಟರ್ಗಳಿಗೆ?
ಅಲ್ಲ, ಆಫ್ಟರ್ ಕೋವಿಡ್ ಸ್ವಲ್ಪ ಡ್ರಾಪ್ ಆಗಿತ್ತು ಜನ ಬರೋದು ಎಲ್ಲನೂ, ಬಟ್ ಈಗೆಲ್ಲ ಪಿಕಪ್ ಆಗಿದೆ. ಒಳ್ಳೊಳ್ಳೆ ಸಿನಿಮಾ ಬಂದರೆ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ. ಸೊ ಈಗ ಇಂಪ್ರೂವ್ ಆಗ್ತಾ ಇದೆ, ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇದೆ. ಸ್ಪೆಷಲಿ ಇವತ್ತು ಈ ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ arjunjanya ಅವರು ಎಲ್ಲನೂ. ಒಂದು ಮೆಸೇಜ್ ಇದೆ ಮೂವಿನಲ್ಲಿ. ಒಂದು ಅವತಾರ್ ಅಂತ ರೀಸೆಂಟಾಗಿ ಇಂಗ್ಲೀಷ್ ಮೂವಿ ರಿಲೀಸ್ ಆಯಿತು, ಆ ಲೆವೆಲ್ಗೆ ಎಲ್ಲ ಗ್ರಾಫಿಕ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ.
ಇನ್ನು ಮೇಡಮ್, ಕೊನೆಯದಾಗಿ ಪೈರಸಿ ಬಗ್ಗೆ ಏನನ್ನ ಹೇಳ್ತಾ ಇದ್ದೀರಾ ಮೇಡಮ್?
ನಿಜವಾಗ್ಲೂ ಪೈರಸಿ ಅನ್ನೋದು ತುಂಬ ಒಂದು ಕೆಟ್ಟ ರೋಗನೇ ಅಂತ ಹೇಳ್ಬೋದು. ಆ ಥರ ಮಾಡಬಾರ್ದು, because ಎಷ್ಟು ದುಡ್ಡು ಹಾಕಿ ಎಷ್ಟು ಜನ ಬಂದು ಒಂದು ಸಿನಿಮಾ ತೆಗಿತಾರೆ, ಅಷ್ಟು ಎಫರ್ಟ್ ಹಾಕಿರ್ತಾರೆ. ಒಂದು ವರ್ಷ, 2 ವರ್ಷ, 3 ವರ್ಷ ಹಾಕಿ ಒಂದು ಸಿನಿಮಾ ತೆಗ್ದಿರ್ತಾರೆ. ನೀವು ಬಂದ್ಬಿಟ್ಟು ಒಂದು ಸ್ಮಾಲ್ ಪೈರಸಿ ಒಂದು ತೊಗೊಂಡು ಮಾಡಿಬಿಟ್ರೆ ಅವ್ರಿಗೆಷ್ಟು ಅವ್ರು ಮಾಡಿರೋ ಎಫೆಕ್ಟ್ ಎಲ್ಲ ಹೆಂಗೆ, ಎಫರ್ಟ್ಸ್ ಎಲ್ಲ ಹೆಂಗೆ ಹೋಗ್ಬಿಡುತ್ತೆ. ಅದರಿಂದ ನಾನು ಹೇಳೋದೇನೆಂದರೆ ಪ್ರೈವಸಿ ಎಲ್ಲ ಮಾಡಕೂಡ್ದು.